ನಡಿಪ್ಪ, ಎಲ್ಲ ದೇವ್ರಂತ್ರ ಅಡ್ಡಾಡಿ ಬಂದೇವಾ.
ಹ್ಮ್ ಹ್ಮ್
ಇಲ್ಲಾರ ಕಾಶಿ ಮುತ್ಯ ನಿನ್ನ ದೈವ ಚಲೋ ಇದ್ರ ಹೆಣ್ಣು ಸಿಕ್ಕ್ರ ಸಿಗಲಿ, ಸಿಗ್ಲಿಲ್ಲ ಅಂದ್ರ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಸಿಕ್ತು ಬೇಸೆ, ಈ ಸಲ ಕಾಶಿಮಪ್ಪ ಮುತ್ತನ ಆಶೀರ್ವಾದ ಸಿಗ್ಲಿಲ್ಲ ಅಂದ್ರ ಸೀದಾ ಕಾಲ್ ಕಟ್ಟುದು, ಸೋಳ ಬಾಯಿ ಹೋಗಿದ್ದು, ಮುಂದೇನು ಕೆಲಸ ಇಲ್ಲ.
ಹ್ಮ್
ನೋಡ್ಬೇಕಕ್ಕ, ನಿಮ್ ನಂಬಿವ
ಹ್ಮ್
ಹ್ಮ್
ನಮ್ ತಮ್ಮಾಗ ಅಂತ ಏನ್ ಕೊಟ್ರ ಚಲೋ ಮಾಡಿದಾರ ಪುಣ್ಯ ಹತ್ತತ್ ನೋಡಪ್ಪ.
ಆ ದೇವ್ರಿಗೆ ಬೇಡ್ಕೋರಿ.
ಆಯ್ತ
ನೀನ್ ನಾವು ಸಿಗ್ಲಿಲ್ಲ ನಿನ್ನ
ಹ್ಮ್ ಚಂದ.
ಬಡ್ಕೊಪ್ಪ ತಮ್ಮ.
ಬೇಡ್ಕೊ.
ಹಾ ಬಡ್ಕೊ.
ಹೆಣ್ಣ ಹೋಗಾಕ ನಮ್ಮ ಬಡ್ಕೋ.
ಓಂ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಲ್ಲಾ ಭಗವಾನ್ ನಿನ್ನ ಆಟಪ ಯಪ್ಪ, ನನ್ ಮಗಗ್ ಒಂದ್ ಹೆಣ್ಣು ಕರುಣಿಸು.
ನಮ್ ತಮ್ಮ ಬಂದ್ ಹೇಳ್ತಿದ್ಲಪ್ಪ.
ಒಂದ್ ಹೆಣ್ಣೊಂದ್ ಕರುಣಿಸಪ್ಪ.
ಚಂದ ಬೇಡ್ಕೋಪ್ಪ.
ನಾವು ನೀವು ಮೋಟ್ರ್ ಸಂಬಂಧ ಸಾಕಾಗ್ಬಿಟ್ಟತ್. ನಾವು ಏನಾಗೈತೆ ಒಟ್ಟ ಚಾಲೂ ಹೋಗೋದ. ನಾವು ದಿವಸ ಹೊತ್ತುಂಟ್ರ ನಾವು ದಿವಸ ಸಾಕಾಗ್ಬಿಟ್ಟದ್ರ ಸಂಬಂಧ ನನಗಂತ ನಾವು.
ತಮ್ಮ, ಈ ಮುತ್ಯಾರ ಹತ್ರ ಊರ್ಗ್ ಹೋದಂಗ ಅದಾರ.
ಹ್ಮ್
ಇಲ್ಲಿ ಒಬ್ರು ಯಾರೇ ಕೆಲಸ ಮಾಡಾಕತ್ತಾರ, ಹೋದ್ರು ನನ್ನ ಅವ್ರ ನಟ್ಟ
ಹ್ಮ್
ಹೋದ್ರನಪ್ಪ. ಓ ಮುತ್ಯಾರು, ಓ ಬರ್ರಿ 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 ಅಟ್ಟ. ಮುತ್ಯಾರ್ಲಿಗ್ಯಾರ
ಮುತ್ತಾರಿಲ್ಲಪ್ಪ ಅವ್ರ ಎಲ್ಲೇ ಹೋಗ್ಯಾರ ಊರಿಗಾರ.
ಬರ್ರಿ ಅಂತ ಬಂದವ್ರಿ.
ಬಾ ಮಂದಿ ಕಾಣತ್ತಾರ, ನೋಡಿ ಬರೋನ್ ತಡಿ ಒಂದ್ ಸ್ವಲ್ಪ ಹೋಗಿ. ಯಾಕಪ್ಪ ಯಾವ್ರು ಎಟ್ ಬಾ ಮಾಡಕತ್ತೀರಿ ಕಡೆ ಬಂದ್ರಿ ಹಿಂಗ?
ನಮಸ್ಕಾರ ಮುತ್ಯಾರ್ಲಿಗ್ಯಾರ್ರಿ?
ನಮಸ್ಕಾರಪ್ಪ. ಯಾರ ಮುತ್ತಾರ ಇಲ್ಲಪ್ಪ ಅವ್ರು, ಮುತ್ತಾರ ಊರಿಗಾರ ಒಂದ್ ಸ್ವಲ್ಪ.
ನಮ್ಮ ಹುಡುಗಗ ಹೆಣ್ಣು ನೋಡಕ್ ಹೊಂಟಿದೇವ್ರಿ.
ಹಾ, ಎಲ್ಲೆಲ್ಲೇ ಬಂದ್ರಪ್ಪ ಹೆಣ್ಣು? ಯಾವ ಊರ್ ಕೇಳ್ಕೊಂಡ್ ಬಂದ್ರಿ ಹೆಣ್ಣು ಹೋಗಿ?
ಮುತ್ಯಾರ ಹೇಳಾಕ ನಮಗ ಟೈಮ್ ಇಲ್ರಿ.
ಹ್ಮ್ ಹಾ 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 ಒಟ್ಟು ಎಲ್ಲಿ ಸಿಕ್ಕಿಲ್ಲ?
ಆಂಧ್ರ, ಕೇರಳ, ತಮಿಳ್ನಾಡು, ಬಗನಗರ, ಸುಳುಕೋಡ, ಅರಸುಣಗಿ, ಈ ಕಡೆ ಚಿಕ್ಕ ಪಡ್ಸಲಿಗಿ, ಆಲ್ಗೂರ, ತಳಿವಾಡ, ಮಟ್ಯಾಳ ಸುತ್ತ ಹನುಮಾಪುರಕ್ಕೆ ಬಂದೇವ್ರಿ ನಾವು. ಎಲ್ಲಿ ಸಿಕ್ಕಿ ಹ್ಞೂ ರೀ.
ಇಲ್ಲಿ ಮುತ್ತನ ಗುಡಿಗೆ ಬಂದಿರಿ.
ಕೆನರಾ ಬ್ಯಾಂಕ, ಸೊಸೈಟಿ ಮತ್ತ ಸರ್ಕಾರ ದವಾಖಾನೆ ಹಾಕ್ಯಾವ್ರಿ.
ಹಾ ಹಾ
ಎಲ್ಲಾ ಆಗೇತ್ರಿ. ಈಗ ಈ ಪಂಚಾಯತ್ ಅರ್ಜಿ ಕೊಟ್ಟೇವ್ರಿ, ಮನ್ ಡಾಕ್ಯುಮೆಂಟ್ ಎಲ್ಲಾ ಕೊಟ್ಟೇವ್ರಿ, ಎಲ್ಲಾ ಕಡೆ ಅರ್ಜಿ ಹಾಕ್ಯಾವ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಈ ಹಡ್ಸಿ ಮ್ಯಾಗ ಮ್ಯಾಚ್ ಆಗುವಂತ ಹೆಣ್ಣ ಒಟ್ಟ ಸಿಗಾಕ್ತಾ ಇರಲ್ರಿ. ಅದಕ್ಕ ಈಗ ಪಂಚಾಯತ್ ಅರ್ಜಿ ಹಾಕಂದ್ರೆ ಮಾನ್ಯ ಡಾಕ್ಯುಮೆಂಟ್ ಕೊಟ್ಟೇವ್ರಿ.
ಹ್ಮ್ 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 ನಿಂತ್ರ ಡಾಕ್ಯುಮೆಂಟ್ಸ್ ಅವನು. ಹ್ಮ್
Aadhaar card, ration card, PAN card ರೀ, ತಾಯಿ ಕಾರ್ಡ್, ಪಾಸ್ಬುಕ್ ಜೆರಾಕ್ಸ್, ಮತ್ತ ಇವನ್ ಮರನುತ್ತಾರ್ರಿ.
ಹಾ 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 ಹಾ
ನಾಲ್ಕು ಕಟ್ ಹಾಕಿ ಫೋಟೋ ಕೊಟ್ಟೇವ್ರಿ.
ಎಲ್ಲ ಡಾಕ್ಯುಮೆಂಟ್ಸ್ ಮರ್ನ ರೂಪಾಯಿ ಎಲ್ಲಿ ಕೊಟ್ಟು ಕೊಟ್ಟ ನಂತರ ಅವ್ನು ಹೆಣ್ ಸಿಕ್ಕಿಲ್ಲ ಅವ್ನು ಎಲ್ಲಿವ್ರಿಗೆ. ಅವ್ನವ್ರು ಏನು ಭಾಳ ಸುಳ್ಳು ಮಕ್ಳು ಇದ್ದಂಗ ಅದಾರ ಅವ್ನವ್ರು ಮೂರು ಮಂದಿ ಅವ್ರ. ಅದಕ್ಕೆ ಹೆಣ್ ಸಿಕ್ಕಿಲ್ಲ ಎಲ್ಲಿವ್ರಿಗೆ ಇವ್ರಿಗೆ.
ತರ ನಾವ್ ಒಟ್ಟ ಇಲ್ಲಿ ಹನುಮಾಪುರದವ್ರ ಫೋನ್ ಹಚ್ಚಾರ್ರಿ, ಅವ್ರ ಮನಿಗ್ ಹೋಗಿ ಬರ್ತೇವ್ರಿ.
ಹಾ ಹಾ
ಮುತ್ತನ ಆಶೀರ್ವಾದ ಸಿಕ್ತು ಬೇಸಾತ ಸಿ ಹೋಯ್ ಬರ್ರಿ ಮತ್ತ
ಏ ಸಿಗತ್ ಸಿಗತ್ ಎಲ್ಲಾ ಆಶೀರ್ವಾದ ಚಲೋ ಐತಿ. ಹೋಯ್ ಬರ್ರಿ, ಆರಾಮ್ ಹೋಯ್ ಬರ್ರಿ,
ಹ್ಮ್ ಹೋಗ್ಬೇಕು.
ನಡಿತೇವ್ರಿ ಹಂಗಾರ,
ಹೋಯ್ ಬರ್ರಿ, ಸಿಗತ್ ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ ಹೋಯ್ ಬರ್ರಿ, ಹೋಯ್ ಬರ್ರಿ.
ಸಿಗ್ಲಿಕ್ಕ ಸೋಳದಾಗ ಕಟ್ಟಿ ಹೋಗೋದ್ ಬಿಡ್ತೀರ ಮತ್ತಾರ.
ನಡಿತೇವ್ರಿ ಮತ್ತಾರ.
ಹಾ ಹೋಯ್ ಬರ್ರಿ, ಹೋಯ್ ಬರ್ರಿ,
ನಮಸ್ಕಾರ ಮಾ ಮುತ್ಯಾಗ.
ಹಾ ನಮಸ್ಕಾರ.
ಆರಾಮ್. ಏ ಹೋಯ್ ಬರ್ರಿ, ಹೋಯ್ ಬರ್ರಿ, ಹೋಯ್ ಬರ್ರಿ, ಆರಾಮ್ ಹೋಯ್ ಬರ್ಪ.
ನಡಿ
ಹಾ ಹಾ.
ಆಯ್ತು ಮುತ್ತಾರ.
ಎಲ್ಲೇ ಐತೆ ಅಂದಿದ್ರಪ್ಪ ಮನಿ ಈ ಕಡೆ ನೋಡ. ಹಾ, ಹಿಂಗ ಮ್ಯಾಲ ಕೋರೆ ಇದ ನೋಡಪ್ಪ ನಿಮ್ ಬೀಗರ್ ಮನಿ.
ಇದೇನು ಇದೇನಪ್ಪ ನಮ್ ಬೀಗರ್ ಮನಿ ಚಲೋ ಐತಿ, ಚಸ್ಮಾ ಹಾಕೊಂಡ್ ಹವಾ ಮಾಡ್ತೀನಿ.
ಇದ ನೋಡಪ್ಪ, ಇದ ನೋಡಪ್ಪ. ನಡಿ ಹಂಗಾರ ಹೋಗೋಣ.
ಹಾ
ಸಂಗಪ್ಪ ಅಧ್ಯಕ್ಷರ ಅಂದ್ರ ಮನಿ ಇದ ಇರ್ಬೋದು.
ಹ್ಮ್ ಬಂದೆ.
ಕೇಳೋಣ ಗಪ್ಪ, ಇಲ್ಲಿ ಯಾರದಾರ? ಮನಿ ಇದ ಇದ್ದಂಗೈತಿ, ಇಲ್ಲಿ ಐತಿ ನೋಡಿ. ಇಲ್ಲಿ ಯಾರ ಕೂತಾರ ಕೇಳೋಣ. ನಮಸ್ಕಾರ.
ನಮಸ್ಕಾರ ರೀ.
ಮಾಜಿ ಅಧ್ಯಕ್ಷರ ಸಂಗೋರ್ ಮನಿ ಇದಾನ್ರಿ?
ಹಾ ಇದೆ ರೀ, ಇದೆ ರೀ.
ಬೀಗ್ರ, ಓ ಬೀಗ್ರ, ಬೀಗ್ರ ಏನ್ ಅದಾರ? ಏನ್ ಮುಸುರು ಗಿಸುರು ತಿಕ್ಕಾಕತ್ತಾರ? ಬರ್ಪ ನೋಡೋಣ.
ಬರ್ರಿ.
ನೋಡ್, ನಾಯಿಗೆ ಚೂ ಬಿಡ್ಬಾರ್ದ. ಎಲ್ಲಿ ಚಪ್ಪಲ್ ಕಳೆ ನೋಡ್, ಬೀಗರ್ ಮನಿ ಬಂದೇವ.
ಚಾಪರ್ ಕಡೆ ಒಳಗ್ ಹಾಕೊಂಡ್ ಬರ್ತೀವಿ ತಮ್ಮ. ಇಲ್ಲಿ ಚಪ್ಪಲ್ ಹಾ.
ಹೊಡೆದ್ ಹುಚ್ಚ ನಾಯಿ ಹೊಡೆದ್ ಓಡಿಸ್ದಂಗ ಓಡಿಸ್ಯಾರ. ಹ್ಮ್ ಬೀಗ್ರ, ಓ ಬೀಗ್ರ, ಬೀಗ್ರ, ಯಾರೋ ಒಬ್ರು ಉಲುವ ಇಲ್ಲಲ್ಲ. ಇಂತ ದೊಡ್ಡ ಮನಿ ಐತಿ, ಏ ನಮಗ ಬಿಟ್ಟು ಕೊಟ್ರ?
ನಮ್ಗ ನಾಲ್ಕು.
ಯೋ ಬೀಗ್ರ,
ಏನ್ ಸಾಕಾಗೈತ್ ಮರ ನಾಯಿಗಳು ಹಡ ಬರೇ ಭಿಕ್ಷುಕ್ರ ಕಾಟ್ ಸಾಕಾಗಿ ಹೋಗ್ಬಿಡತ್ ಮರ. ಯಾರು ಓದಿರ್ತಾರಲ್ಲ, ಯಾರ್ಲಿ ಅವ್ರು? ಏ ಯಾರ್ಲಿ ಅವ ಅಟ್ಟು ಚೀರಾಡವ? ಇವ್ನು ಇವ್ರು ಯಾರು ಮರ? ಇವ್ನು ಹಡ ಏನ್ ಇವ್ ಕಾಡಿನಿಂದ ತಪ್ಪಿಸ್ಕೊಂಬಂದ್ ಗೋರಿಲಾಗ್ಯಾನಲ್ಲ ಮರ, ಎಲ್ಲಿಂದ ಹಿಡ್ಕೊಂಡ್ ಬಂದಾರ್ಲಿ ಅವ್ನು?
ನಾವ್
ಏ ನೀವ್ರಿ ಬೀಗ್ರ, ಬರ್ರಿ ಬರ್ರಿ ಕುಂದ್ರ ಬರ್ರಿ ಬೀಗ್ರ.
ಏನ್ರಿ ಬೀಗ್ರ? ನಮಸ್ಕಾರ ನಮಸ್ಕಾರ. ನಾತೇವ್ ಗೋರಿಲ್ಲ ಭಿಕ್ಷುಕ್ರು ಅಂತ ಮಾತಾಡಕತ್ರಿ. ನಮ್ನ ಏನ್ ಹೆಂಗ್ ತಿಳಿದ್ರಿ ನೀವು?
ಏ ನೋಡೇನ್ರಿ ಬೀಗ್ರ, ಅವ್ನವ್ನ ಭಿಕ್ಷುಕ್ರ ಕಾಟ ಒಂದ್ ದೊಡ್ಡದ್ ಹೆಚ್ಚಾಗ್ಬಿಡತ್ ನಮಗ. ಒಟ್ಟ ಮನ್ಯಾಗ ಕುಂದ್ರಲಾರ್ದಂಗ ಬರೇ ಇಪ್ಪತ್ನಾಲ್ಕು ತಾಸು ಬರೇ ಅದನ್ನ ನೀಡ್ರಿ ಇದನ್ನ ನೀಡ್ರಿ ಅಂತ ಬರ್ತಾರ. ಇಲ್ಲ ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಆಯ್ತಾರ ಬರ್ರಿಪ್ಪ. ಈ ಬೀಗರ್ ಮುಂದ ಹೆಣ್ ನೋಡಕ್ ಬಂದೇವು. ಅತ್ತಿ ಮಾವ ಒಳಗಿತ್ರ ಬರ್ತಾರ. ಇಲ್ಲಿ ಶೆಟಿ ಹಿಂಗ್ ಕುಂದ್ರ, ಸೀದಾ ಕುಂದ್ರ. ಹಿಂಗ್ ಗುಟಕ್ ಬಡದ್ರ ಹಿಂಗ ಯಾಕ್ ಕೂತಿ? ಸೀದಾ ಕುಂದ್ರ, ಸೆಟದ ಕುಂದ್ರ, ಕಾಲ ಮ್ಯಾಗ ಕಾಲಾಕ. ಹಾ, ಮುರ್ದ ಮತ್ತ.
ಎಲ್ ಬೇಕಾದಲ್ಲಿ ಕುಂಡಿರ್ತೇವಿ, ಅದಕ್ಕ ಮ್ಯಾಲ್ ಕೂತೇವಿ.
ಹೌದಾ? ಹ್ಮ್.
ಈಗ ಬಂದ್ರಿ ಬೀಗ್ರ, ಬಂದು ಚಲೋ ಆತಾರ್ರಿ.
ನಮಸ್ಕಾರ, ಈಗ ಬಂದೆ.
ನಮಸ್ಕಾರ.
ಹ್ಞೂನ್ರಿ ಬೀಗ್ರ, ಈಗ ಬಂದೆ ನೋಡ್ರಿ.
ಆತಳಪ್ಪ, ಬಂದಾರ ಬಂದಿರಿ ಚಲೋ ಆತ.
ಹ್ಞೂನ್ರಿ.
ಮತ್ತೆ ಯಾವಾಗ ಹೋಗುದಿನ ಹೊಳ್ಳಿ?
ಹಂಗ್ರಿ ಬೀಗ್ರ, ಹೆಣ್ ನೋಡಕ್ ಬಾ ಅಂತಂದ್ರಿ, ಬರೋದ್ ಬಂದೇವ್, ಮತ್ತೆ ಯಾವ ಹೋಗಿರ್ತಿ ಕೇಳ್ತೀರಲ್ರಿ ಹಂಗ್ರಿ?
ಓ ಹೆಣ್ ನೋಡಾಕ್ ಬಂದಿರಲ್ಲ ಬೀಗ್ರ ನೀವು, ಏನ್ ನೆನಪೇ ಇಲ್ಲ ರೀ, ತಪ್ಪಾತ್ರಿ.
ಹ್ಞೂನ್ರಿ.
ಆತಾತಾರ್ರಿ. ಹಳೆ ಯಾರ ಇದ್ರೊಳಗ್ ಮತ್ ಇವ ಯಾರ ಗೋರಿಲ್ಲ ಇದ್ದಂಗ ಅದಾನ, ಅವರ ಮುಷ್ಯ ಆಗ್ಯಾನ, ಎಂತವ್ರು ತಗೊಂಬಂದಿರಿ ಈ ಬೀಗ್ರ ನೀವು? ಯಾರು ಇವ್ರೆಲ್ಲ?
ಮುತ್ಯ ಹಂಗ್ರಿ ಬೀಗ್ರ, ಇಂಥ ಮಗ ಹೆಸರು ಇಡ್ತೀರ? ಇವ ಹಿರಿ ಮಗರ್ರಿ, ಇವ ಅವ್ರ ತಮ್ರಿ. ಅವಂಗಾರ ಮುಸಿ ಐತ್ರಿ, ಇವಂಗಾರ ಗೋರಿಲ್ ಐತ್ರಿ. ಇವನಾರಿ ನಿಮ್ ಮಳೆ ನಾಳೆ ಮಗಳ ಕೊಡ್ರಿ ಇವಂಗಾರ್ರಿ.
ಅವನ ರೀ ನಿಮ್ ಮಗಳ ಆಗೋ ಹಳ್ಯಾರಿ.
ಆತ್ ಬಿಡು ಹಂಗಾದ್ರ. ಇವನ ಅಂದೆ ಹುಡುಗ?
ಇವನಾರ್ರಿ.
ಹಾ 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 ಆತ ಹಂಗಾದ್ರ. ಹುಡುಗ ಮತ್ತ ಕೆಲಸ ಪಲಸ ಏನೇನ್ ಮಾಡ್ತಾನ?
ಕೆಲಸ ಮಾಡಕ್ ಏನ್ ಹುಡುಗ ಏನು ಕಮ್ಮಿ ಇಲ್ರಿ, ತಿನ್ನ ಕಟ್ಟ ಕೂಳಿಲ್ರಿ. ಆದ್ರ ಎಲ್ಲ ಊರ ಅಡ್ಡಾಡಿ ಬಂದೇವ್ರಿ. ಅವಾಗ ಏನ್ ಮೊನ್ನೆ ನೌಕರಿ ಬಂತ್ರಿ, ಅದ ಎಕ್ಸಾಮ್ ಈಗ ಬರ್ದಾನ್ರಿ. ಅದಕ್ಕ ಒಂದ್ ಮನ್ಯಾಗ ಜೀತ ಇಟ್ಟಿದ್ದೇವ್ರಿ, ಕಾಷ್ಟದ ಅಂಗಡಿ ಹಾಕಿ ಕೊಟ್ಟೆವು, ಎಸ್ ಟಿ ಡಿ ಹಾಕ್ಯವು, ಎಲ್ಲ ಹಾಕಿ ರಗಡ ಆಗೈತ್ರಿ. ಇನ್ನ ನೀವ್ ಹೆಣ್ಣು ಕೊಟ್ರ ಪುಣ್ಯ ಬರ್ತೈತಿ. ಹುಡುಗಂದು ಆಸ್ತಿ ರಗಡ ಐತ್ರಿ, ತಿನ್ನಾಕ್ ಬಾಯಿಲ್ಲ ಅಷ್ಟ. ಆದ್ರ ನೀವು ನಮ್ ವಿಶ್ವಾಸ ಮ್ಯಾಗ ನಮ್ಮ ದೊಡ್ಡ ಮಗನ ಮ್ಯಾಗ ವಿಶ್ವಾಸ ಮ್ಯಾಗ ಕೊಡ್ಬೇಕ್ರಿ. ಕೊಟ್ರ ನೀವ್ ಏನದು ಮಾಡ್ತೇವ್ರಿ ನಾವು. ಬೇಕಾದ್ರೆ ನಿಮ್ ಮನ್ಯಾಗ ಕಸ ಹೊಡ್ಗುದು, ಹೆಂಡಿ ಬಳಿದು ಇಲ್ಲೇ ಇಟ್ಕೋತೀರಿ ಇಟ್ಕೋರಿ ಹಳೆಯನ. ಹಂಗಿತ್ತಂದ್ರ ಕೊಡ್ತೀನಿ ಅಂದ್ರ ಮುಂದ್ ಮಾತಾಡೋಣ್ರಿ. ಮತ್ತೆ ನೀವ್ ಈಗ ವಿಚಾರ ಮಾಡ್ರಿ.
ಹಂಗಂದ್ರಲ್ಲ ಹುಡುಗ ಅಟ್ಟೆಲ್ಲ ಆಸ್ತಿ ಐತಿ ಅಂತ ಹೇಳಕತ್ತೀರಿ, ಅಟ್ಟೆಲ್ಲ ಬಿಸ್ನೆಸ್ ಮಾಡ್ತಾನ ಅಂತ ಹೇಳಕತ್ತೀರಿ. ಆತ ನನಗೂ ಮನ್ಸಿಗೆ ಐತಿ, ನೋಡೋನ್ ತಡಿ, ಮಗಳ್ ಬರ್ಲಿ, ಮಗಳ್ ಕೇಳೋಣ.
ಬೀಗ್ರ ಹುಡುಗಿ ಕರ್ಸ್ರಿ, ಹುಡುಗಿ ನೋಡ್ತೇವ್ ನಾವು. ಹುಡುಗಿ ನೋಡಿ ನಿಮ್ಮ ಅಣ್ಣ ಕರ್ಸ್ರಿ. ಹುಡುಗ ಮನ್ಸಿಗೆ ಬತ್ತಂದ್ರ ಹುಡುಗಿಗೆ, ಹುಡುಗ ಮನ್ಸಿಗೆ ಬಂದಂದ್ರ ಮುಂದ್ ಮಾತಾಡೋಣ್ರಿ.
ಹುಡುಗಿ ಈಗ ಎಲ್ಲೈತಿ? ನೀವು ಬರೋದ್ ಮುಂಚಾರೆ ಹೇಳಿದ್ರಪ್ಪ ಅಂದ್ರ ನಾ ಒಂದಿಟ್ಟು ಏನ್ರ ವ್ಯವಸ್ಥೆ ಮಾಡ್ತಿದ್ದೆ. ಹುಡುಗಿ ಹೋಗಿ ನಾಲ್ಕು ದಿವ್ಸ ಆತ ಈಗ ಬ್ಯಾರೆದವ್ನ ಜೋಡಿ ಟ್ರಿಪ್ ಹೋಗ್ಯಾಳ. ಇಲ್ಲ ನಮ್ಮ ಇವ ಹುಚ್ಚಾಪ್ ಮೋಹನ್ ಜೋಡಿ ಟ್ರಿಪ್ ಹೋಗ್ಯಾಳಕಿ. ಸಂಕನಾಳ್ ದಳಪ್ ಮಾವ ಹುಚ್ಚಾಪ್ ಮೋರ್ ಜೋಡಿ ಹೋಗಿ ಬಂದಿದ್ದಳ ಮೊನ್ನೆ. ಈಗ ಮತ್ತ ಹೊಳ್ಳಿ ಇವನ್ ಜೋಡಿ ಹೋಗ್ಯಾಳ, ಇವ್ ದಳಪ್ಪನ್ ಜೋಡಿ. ಬರ್ಲಿ, ಇನ್ನೊಂದ್ ಎರಡ್ ದಿವ್ಸ ಬಿಟ್ಟ ಬರ್ತಾಳು, ನಾಲ್ಕು ದಿವ್ಸ ಬಿಟ್ಟು ಬರ್ತಾಳು, ಬರ್ಲಿ. ಬೈಂದ ಏನೈತಿ ಫೋನ್ ಹಚ್ತಾನಂತ, ಆಗ ಬಂದ್ ಮಾತಾಡ್ಕೊಂಡ್ ಹೋಗಕ
ಟ್ರಿಪ್ ರ್ಯಾ? ಏ ಟ್ರಿಪ್ ರೀ? ಕಡಿ ಏನ್ ಉಸಗ್ರಿ?
ಟ್ರಿಪ್ ಅಂದ್ರ ಟ್ರಿಪ್ ಅಲ್ಲಪ್ಪ, ಮತ್ತೊಬ್ಬನ್ ಜೋಡಿ ಓಡಿಗಾತ ನೋ ನಡಾಕಿ ಹೋಗ್ಯಾತ.
ಹ್ಮ್ ಅಯ್ಯಪ್ಪ, ಹುಡುಗನ್ ಜೋಡಿಯಾ?
ಹಾ.
ಹಂಗಪ್ಪ ನಡಿತೈತ?
ನೋಡ್ರಿ, ನೋಡ್ ನಂಗ್ ವಿಚಾರ ಮಾಡೋಣ,
ಏನ್ ನೋಡ್ತಿ?
ಕೇಳ್ಕೊಂಡ್ರಿ ನಾ.
ಓಡಿದ್ರ ನಡಿತೈತಿಲ್ಲ ನಿನಗ?
ಹ್ಮ್.
ಹ್ಮ್ ನಡಿತೈತ ವಿಚಾರ ಮಾಡ. ಆಯ್ತಾರ ಬೀಗ್ರ, ನಮ್ಮ ಹುಡುಗಂದು ಒಪ್ಪಿಗೆ ಐತ್ರಿ.
ಮಾತಾಡ್ರಿ.
ಮತ್ತೆ ಬರೋದೇನ್ರಿ?
ಬರ್ತಾಳ್ರಿ. ಟ್ರಿಪ್ ಅಂದ್ರೆ ನಾ ಆಕೇನ್ ಬಾಳ ಏನ್ ದೂರ ಏನ್ ಹೋಗಿಲ್ರಿ.
ಹ್ಞೂ
ಇಲ್ಲೇ ಹಂದಿ ಗುಂದ್ಯಾಗ ಒಂದ್ ನಾಲ್ಕು ಹಂದಿ ಏನ ಸತ್ತಿದ್ದ ತಕೊಂಡ್ ನೋಡಿ ಬರಾಕತ್ ಹೋಗ್ಯಾಳ ಹುಚ್ಚಾಪ್ ಮೋಹನ್ ಜೋಡಿ.
ಹ್ಞೂ ಹ್ಮ್
ಬಂದ್ರಪ್ಪ ಅಂದ್ರ ಎಲ್ಲ ಹೇಳ್ತನಂತ. ಮುಂದಲ್ ಕಾರ್ಯ ಏನೈತಿ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡ್ರಿ. ಆಕೆ ಬೈಂದ ಒಮ್ಮೆ ಇದನ್ ಮಾಡಿಬಿಡ್ನಂತ.
ಈಗ ಅಲ್ಲೆಲ್ಲ ಮುಗಿಸ್ಕೊಂಡ ಬರ್ತಾಳ?
ಹಾ, ಎಲ್ಲ ಮುಗಿಸ್ಕೊಂಡ ಬರ್ತಾಳ ಆಕೆ.
ನಡಿತೈತಲ್ಪ ನಿನಗ?
ಹಾ, ನಡೀತೈತಿ.
ನಡಿತೈತಿಲ್ಲ? ಒಟ್ಟು ಹೆಣ್ಣು ಕೊಟ್ಟು ಸಾಕ್ರಿ ನಮಗ, ಆಕೆ ಬೇಕಾದ್ ಮಾಡ್ಬರ್ಲಿ.
ಏ ಯಾಕೆ ಒಲ್ಲಕ್ಕಳು ಮರ, ನನ್ನ ಮಗ ನಾ ಹೇಳ್ದಂಗದ, ಯಾಕೆ ಟೀಚರ್ ಮಾಡ್ತೀನಿ ಅತ್ತ.
ಆಯ್ತು, ಇವ ಮಸೂತ್ಯಾಗ ಆಕೆ ಅಲ್ಲಿ ಎಂಜಾಯ್ ಮಾಡಕ್ ಹೋದ್ರು.
ಹಾ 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 ಯಾಕೆ ಒಲ್ಲಕ್ಕಳ ನೀ ಯಾ ಈಟ ಹೇಳಿದ್ರೆ ಕೇಳಿ.
ಹ್ಮ್ ಆಯ್ತು ಅವ್ರ ನಿಮ್ಮ ಅಣ್ಣ ಬರೋ ಕರೆದ್ರ ಮತ್ತೆ ಮುಗಿಸ್ಬಿಡ್. ನಾವು ಹುಡುಗಿ ಬರ್ಲಿಕ್ಕೂ ನಡಿತೈತೆ ನಮಗ. ಇವ್ ಹಣ್ಣು ಇಟ್ಬಿಡ್.
ಹೌದ್ರಾ?
ಹ್ಮ್
ಹಣ್ಣು ಇಡಾಕ್ ಹುಡುಗಿ ತೊಂದ್ ಏನ್ ಮಾಡ, ಅವ್ನ ಹುಡಿಯಾಗ ಇಟ್ಟು ಅಲ್ಲೇ ಮುಗಿಸ್ಬಿಡ್ರು ಮರ. ಹಣ್ಣು ಹಿಡುದ್ರ ಏನ್ ವಜ್ಜೈತಿ ಎಲ್ಲ ನೋಡ್ತಕ್ಕ ಒಪ್ಪಿಗೆನ ಐತ ಅಂತ ಹೇಳಾಕತ್ತಿಲ್ಲ.
ನಡಿತೈತಲ್ರಿ? ಒಪ್ಪಿಗೆ ಐತಲ್ಲ? ಆಯ್ತು ಅವ್ರ ಹೆಂಗಂದ್ರ ಹ್ಞೂ ಹಿಡ್ರಿ.
ಇಂಥ ಹುಡುಗ ನಾವು ನಡ ಇದ್ರಾಗ
ಸಿಕ್ತು. ನಮಗೂ ಹೆಣ್ಣು ಸಿಕ್ತು.
ಜಿಂಗಿನಕ್ಕ ಜಿಂಗಿನಕ್ಕ ಜಿಂಗಿನಕ್ಕ.
ಏ ಏನ್ ಮಾಡ್ರಿ ಇದನ್ನ? ಹಿಂಗ್ಯಾಕ್ ಹುಚ್ಚಾಡ್ರಿ ಜಿಗ್ದಾಡಕತ್ತೀರಿ? ಹುಚ್ಚೋಳಿ ಮಕ್ಳು ಹೆಣ್ಣು ಕೊಡೋರ್ ಮಾತಾವ್ರ ಹಂಚ್ಕೇಶ್ ಗಾಳಿ ಹೋದ್ರ ಏಯ್ ಮುಗಸ.
ನಮ್ ತಮ್ಮಗ ಅನ್ಸಕ ಮುಗದೈತಿ.
ಆತ್ರ ಬಿಗ್ರ, ನಿಮಗೂ ಹುಡುಗಗೂ ಒಪ್ಪಿಗೆ ಐತಿ, ನಮಗೂ ಒಪ್ಪಿಗೆನ ಐತಿ. ನಮ್ಗ ನಿಮ್ಗೂ ಒಪ್ಪಿಗಿದ್ರೆ ಏನ್ ದೊಡ್ಡ ಮಾತಲ್ಲ ಲಗ್ನ ಮಾಡುದು.
ಹ್ಮ್
ನಮ್ಮ ಹೆಣ್ಮಕ್ಳು ಕೊಡ್ತೇನೆ, ಹೆಣ್ಣು ಹಣ್ಣಿಟ್ಟೇನೈತಿ ಮುಗಿಸ್ಬಿಡೋಣಂತ ಈಗ. ಹೆಂಗಂದ್ರಿ?
ಕರ್ಸಿ ಬಿಡ್ರಿ ಬೇಗ್ರ.
ಹಾ ಆತ್. ಏ ಇವನಿ ಏನ್ ಮಾಡಾಕತ್ತಿಲಿ? ಬಾ ಬಾ ಇಲ್ಲಿ ಎಳೆಯ ಬಂದನ, ಒಂದಿಟ್ಟು ಹಣ್ಣಿಟ್ಟು ಇದು ಮಾಡಿ ಮುಗಿಸ್ಬಿಡ್ ಬಾ. ಏ ಬಾರೋ ಮರ, ಒದಿದ್ರೆ ಕೇಳಲ್ಲ ಅಲ್ಲೇ ನಿನಗೆ.
ಜೀನ ಜಿನಗವಳೆ
ಬಂತಡಿ ಮೂಲ ಎಷ್ಟೊತ್ತದಿರ್ತಿ ಆರಾಮ್ಲಾರ್ಕ್ ಮನ್ಯಾಗ ಮಕ್ಕೊಂದಿಂದ ಏನ್ ಕಿರಿಕಿರಿ?
ಜೀನ ಜಿನಗವಳೆ ನಿಮ್ಮ ಹತ್ರ ಬೇಕು.
ಏ ಪಟ್ನ ಬಾರು ಮರ, ಹುಡುಗರ ನಾವು ನಡ ಬಂಗಾರದಂತ ಹುಡುಗ ಸಿಕ್ಕಣ ಬಾ ಮರ, ಮತ್ ಜಲ್ದಿ ಮುಗಿಸ್ ಕಳಿಸ್ಬಿಡ್ನಕ ನಾವೆಲ್ಲ.
ಬಂದ್ ತಡಿ ಬಂದ್ ತಡಿ.
ಇಲ್ಲೇ ಇಡ್ರಿ ಅತ್ತಾರ, ಇಲ್ಲೇ.
ತಗೋರಿ.
ಹ್ಮ್
ಅಯ್ಯ, ಎಷ್ಟ್ ಚಂದ ಐತೆ ಹಳೆಯ.
ನಮ್ಮ ನಿಮ್ಮ ಒಪ್ಪಿಗೆ ಐತ್ರಿ. ಮಗಳಿದ್ರು ಬತ್ತು ಇರ್ಲಿಕ್ ಬತ್ತು. ಅತ್ತಿ ಮಾವ ಅದಿರಿ, ನಮ್ಮ ಅವ್ರ ಅಣ್ಣ ಅದಾನ, ನನ್ನ ಮಗ ಅದಾರ, ನಾ ಮಾವ ಅದೀನಿ, ಒಪ್ಪಿಗೆ ಆತ್ರಿ. ಹಣ್ಣಿಡ್ರಿ, ಬಡಾಡ್ ಮುಗಿಸ್ಬಿಡ್ನು. ಹುಡುಗಿ ಬರ ನಮ್ಗೆ ಕಾಲ್ ಮಾಡ್ರಿ, ಬಂದ್ ಮದ್ವಿ ಮಾಡ್ಕೊಂಡ್ ಹೋಗ್ಬಿಡೋಣ. ಹೆಚ್ಚಿಗೆ ಮತ್ತೆ ಬೇಡ್ರಿ, ಹೇಳ್ರಿ ಹಣ್ಣು.
ಯಾಕ ಹಂಗಾರ ನಾ ಹೆಂಡತಿ ಹೇಳ್ತೀನಿ ತಡಿ. ಏ ಹಣ್ಣು ಇದನ್ನ ಮಾಡಿಬಿಡಪ್ಪ, ಎಲ್ಲ ಮುಗಿಸ್ಬಿಡು.
ಮತ್ತ ಹಳ್ಯಾಗ ಏನ್ರ ಚಟ ಹೊರಗೆ ಏನ್ರ ಅದಾವನ ಕೇಳಿರಿ.
ಏ ಎಂತ ಮಾತಾಡ್ತೀರಿ ಏಪ್ಪಣೆ, ಬಂಗಾರದಂತ ಹಳೆ ಅದಾನ ಹೂಮರವ ಅಂತ ಹಳೆ ಹುಡುಕಿದ್ರ ಸಿಗುದಿಲ್ಲ ನಮ್ಗೆ ಎಲ್ಲಿ.
ಏ ಮ್ಯಾಗ ಬಂಗಾರ, ಮ್ಯಾಗ ಬಂಗಾರ ಇದ್ರ ಒಳಗ್ ಬೆಳ್ಳಿ ಇರ್ತತ್ಲ.
ಬೀಗ್ರ
ಏ ಹಂಗೇನಿಲ್ಲ, ಎಲ್ಲಾ ತರ ನಾನು ವಿಚಾರ ಮಾಡೀನಿ.
ಹೌದ್ರಿ?
ಅವ್ರ ಊರಾಗ ನಾಲ್ಕು ಮಂದಿ ವಿಚಾರ್ಸೀನಿ, ಚಲೋ ಐತ ಹೇಳ್ಯಾರ, ಮಾಡಿ ಮುಗಿಸ್ಬಿಡ್ನಂತ.
ಹ್ಮ್ ಹ್ಮ್ ನೀವು ಮನಸ್ಸಿಗೆ ಬಂದತಿಲ್ಲ?
ಹಾ ಹಾ ನಾನು ಮುಗಿಸಿ.
ಹಾ, ನನಗೂ ಮನಸ್ಸಿಗೆ ಬರ್ತಾರ.
ಇಡ
ಹಾ ಎಷ್ಟ್ ಬಿಡ ಹಂಗಾರ, ಮುಗಿಸ್ಬಿಡ ಎಲ್ಲ.
ಹಾ ಹಾ ರೀ,
ಹತ್ತಿರ ಹತ್ತಿರ ಮಾಡ್ರಿ.
ಕುಂಕುಮ ಹಚ್ಚು, ಕುಂಕುಮ ಮೊದಲು ಕುಂಕುಮ
ಹಚ್ತೇನ್ರಿ.
ಇವನ ರೀ.
ಹಚ್ಚು.
ಹ್ಞೂ ಹಳೆಯ.
ಹಾ ಅವನ.
ಕೊಡ್ರಿ. ಹಾ
ಬಾರಿ ಐತ ಎಗ್ಗನ್ ಬಾರಿ ಹಳೆ.
ಹ್ಮ್ ಗಲ್ಲ ಕಟ್ಟತ್ರಿ. ಇಲ್ಲ ಹೇಳ್ರಿ, ಖುಷಿ ಬಂದ್ ಹಚ್ಚಾರ. ಹಾ ಉಡಿ ತುಂಬ್ರಿ.
ಏ ಸಾಕ್ ಸಾಕ್, ಓಡಿ ತುಂಪ.
ಹ್ಮ್
ನೋಡಿ ಸರಿ ಸರಿ, ಈ ಕಡೆ ಸರ್ ಕೊಂದ.
ಹಾ ಏ ಇಲ್ಲಿ ಇಲ್ಲಿ ಉಡಿ ಇಡ್ರಿ ಹಳೆದರ.
ಹಾ ಅವನ ಇಲ್ಲಿ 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 ಹಿಡಿ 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 ಹಿಡಿ.
ಹಳೆದವ್ರ ಏನ ಉರುಪಿಲ್ಲ ಲಗ್ನ ಐತಂದ್ರ.
ನಾವು ಇಡೀ ಕರ್ನಾಟಕ ತಿರುಗಿ ಬಂದ್ ಹೆಣ್ಣು ಸಿಕ್ಕಿಲ್ಲ,
ಹ್ಮ್.
ಹಾ
ಅವ್ರ ಖುಷಿಲಿಂತ್ರ ನಿನಗ ಈಗ
ನೀ
ಹಾ ರೀ.
ಹೆಣ್ಣು ಕೊಡಾಕತ್ತಾರ ಅಂದ್ರ ನಿನಗೆ ದೇವ್ರನ್ನು ಕೊಡವಲ್ದು.
ದೇವ್ರ ದೇವ್ರ ಪುಣ್ಯನಿಂದ ಇನ್ನ ನಸೀಬ್.
ಹಾ
ಹ್ಮ್
ಗಾಡಿ ಇಟ್ಕೋರಿ.
ಬಾಳೆಹಣ್ಣಿಡ. ಹಾ
ಹ್ಮ್ ಬೆಳಗ್ರ ಕಳಸ ಬೆಳಗ್ರ.
ಹಾ
ಅತ್ತಿನ ಮಾಗಿ ಎತ್ತಿಟ್ಟ, ಎತ್ತಿನ ಮಾಗಿ ಹತ್ತಿಟ್ಟ.
ಅಯ್ಯ ಹಳೆಯ, ನನ್ನ ಬಂಗಾರ ಅಂತ ಹಳೆ ಐತೆ, ಎಷ್ಟ್ ಚಂದ ಐತಿ, ಮುದ್ದಾಗೈತಿ ನೋಡ.
ಇರ್ಲಿ ಇರ್ಲಿ,
ಹಾ ಚಾಣಿ.
ಕಾಲ್ ಹಿಡ್ಕೊ ಅತ್ತಿ, ಕಾಲ್ ಹಿಡ್ಕೊ.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಾಳೆ ಕೊಡತಿಂತ.
ಇರ್ಲಿ. ಹ್ಮ್
ಚಲೋ ಅಲ್ಲಪ್ಪ, ಬಂಗಾರದಂಗಿರಪ್ಪ, ನನ್ನ ಮಗಳು ಚಲೋ ನೋಡ್ಕೊಪ್ಪ.
ಹಾ, ಅಲ್ಲಿ ಹಂಗ ಮಾವ ಮಾವಂದಾಟ್ ಹಿಡ್ಕೊ, ಮಾವಂದಾಟ್ ಹಿಡ್ಕೊ ಹಂಗ.
ಮಾವನ ಹಿಡ್ಕೊ, ಮಾವ ಕೈಯಾಗ ಕೊಡ್ರಿ ಅವ್ನು.
ಏ ಮಾವಂದ್ ಹಿಡ್ಕೊಂಡಿ ನಾ ಈಗ.
ಕೈಯಾಗ ಕೊಡ್ರಿ.
ಏ ಏ, ಏ, ಏ,
ಏ ಮಾವಂದ್ ಹಿಡ್ಕೊಂಡಿ ನಾ.
ಏ ಬೇಡ, ಏ ಬಿಡ್ರಿ ಬಿಡ್ರಿ.
ಬ್ಯಾಡ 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 ಬ್ಯಾಡ, ಇರ್ಲಿ ಇರ್ಲಿ ಇರ್ಲಿ.
ನನ್ನ ಮಗ ಸ ಬಾಳ ಸಂಬೈತ್ ಮನುಷ್ಯ ರೀ.
ಹೌದು ಹೌದು,
ಸಂಬಳ ತಗೋರಿ
ನೋಡಕತ್ರ ನೀವು ಹೆಣ್ ಕೊಟ್ರೆ ನಿಮ್ಮನ್ನ ಮುಂದಕ್ ಮಾಡೇ ಹೋಗೋದ್ ಬಿಡ್ತಾನ, ನಿಮ್ಮನ್ನ ಮನುಷ್ಯನ ಮಾಡಿ ಹೋಗಿತಾನ.
ಯಾಕೆ ಹೋಗಲ್ಲ ಕಾಳು, ಯಾಕೆ ಹೋಗಲ್ಲ, ಯಾಕೆ ಹೋಗಲ್ಲ?
ವಿಚಾರ ಮಾಡ್ಬೇಡ್ರಿ ನೀವು.
ಆತ ಹಂಗಾರ ಆತಳೆ, ಆ ಕಸ ತಂದ್ ಒಳಗ್ ಹೋಗಪ್ಪ ನೀನು.
ಹಾ.
ಆಯ್ತಾ ಬಿದ್ರ ನಡೀತೀರ ನೀವು ಹಂಗಾದ್ರ?
ಹ್ಮ್ ನಡೀತಾವ್ರಿ, ಆದ್ರ ದಯವಿಟ್ಟು ತಪ್ಪಿಸ್ಬ್ಯಾಡ್ರಿ
ನಮ್ಮ ಹುಡುಗಿ ಬಂದಾಗ ಏನೈತಿ ಫೋನ್ ಹಚ್ತೇನೆ. ಏ ಇಲ್ಲ ಇಲ್ಲ, ಯಾಕೆ ಹೋಗಲ್ಲಕ್ಕ,
ಬೀಗ್ರ. ನಾವು ಹೆಣ್ಣತ್ರ ಗಟ್ಟಿ ಆದಂಗ ಆತ್ರಿ.
ಯಾಕೆ ಹೋಗಲ್ಲಕ್ಲ,
ನಾವು ಲಗ್ನ ಶಾಂತಿ, ಅರಿಬಿ ಶಾಂತಿ, ಬಾಂಡೆ ಶಾಂತಿ, ಕಾಯಿಪಲ್ಲೆ ಶಾಂತಿ ಎಲ್ಲಾ ಮಾಡ್ತೇವ್ರಿ. ನೀವು ಮಂದಿ ಕೂಡ್ಸ್ರಿ. ಹುಡುಗಿ ಬರೋಣ, ದಯವಿಟ್ಟು ಎಲ್ಲಾರು ಬಂದು ನಮ್ಮ ಮಗನ ಕೈಗುಡಿ ಕೊಡ್ಬೇಕು, ಎಲ್ಲ ಕೈ ಮುಗಿದು ಕೇಳ್ಕೊತೀರಿ.
ಯಾಕೆ ಹೋಗಲ್ಲ ಕಳ್ಳ,
ಒಟ್ಟ ಮದಿ ಮಾಡಿ ಕೊಡ್ರಿ, ಪುಣ್ಯ ಆತತ್ರಿ.
ನಮ್ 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 ತಮ್ಮನವ್ರು ಚಲೋ ಹಾಕ್ ನೋಡ್ರಿ.
ಯಾಕೆ ಹೋಗಲ್ಲ ಕಂದೆ ನಾನು.
ಚಲೋ
ಹಾ ಹಾ
ಹಾ, ನಾವು ಎಲ್ಲ ಕಡೆ ಅಡ್ಡಾಡೋದು.
ಅದ್ರ ಸಾಕ್ ಮರ. ಹೆಂಗಾಗ ನೋಡ್ರಿ ಹುಡುಗಿ, ಇವನ್ ಸಂಬಂಧ ಅವ ಚಿಂತೆ ಮಾಡಿ ಸರ್ಗೇನ್ರಿ, ಅವನ ಸಂಬಂಧ ನಾ ಸರ್ಗೇನ್ರಿ.
ಹಾ, ಚಿಂತೆ ಮಾಡಿ ಎಲ್ಲ ನಾವು ಗಾಡಿ ಅಡ್ಡಾಡೋದು,
ಬೆಳ್ಕ ನಿಂತೇನ್ರಿ. ಒಟ್ಟ ನಾವ್ನ ಹಾಸಿಗೆ ಒದ್ದಾಡಿ ಒದ್ದಾಡಿ ಹುಚ್ಚಿ ಒಯ್ಯುದು, ಕಿರಿಕಿರಿ ಬಾಡ್ರಿ.
ಹುಚ್ಚುವುದು.
ನಿನ್ ಮಗಳ ಕೊಟ್ರಿ ನೋಡ್ರಿ,
ಯಾಕೆ ಹೋಗಲ್ಲಕ್ಕ, ಯಾಕೆ ಹೋಗಲ್ಲ ಕಳ್ಳು
ರಾತ್ರಿ ಬಿಡ್ತಾನೆ ಮಕ್ಳನ್ರಿ.
ಬಂಗಾರ ಅನ್ಸತ್ತಾನ.
ಮಾರ, ಮುಂದ್ ನೋಡಾಕತ್ನಿ ಹೆಂಗ ಆಕತಿ.
ಚಲೋ ಆತಕ್ಕ.
ರಾತ್ರಿ.
ಆತ ಹಂಗಾರ.
ನಡೀತವ್ರೆ.
ಹಾ ನಡ್ರಿ ನಡ್ರಿ ನಡಿಪ ಹಳೇದವ್ರ.
ಹಾ, ಹೋಗಿ ಬರ್ತಾರೆ.
ಹಾ ನನ್ನ ಮಗಳಂತ್ರ ನಿನಗಪ್ಪ ವಿಚಾರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀನ್ ಒಟ್ಟ.
ಬರ್ರಿ ಹೋಗೋಣ.
ಹಾ ನಡ್ರಿ, ಹೋಯ್ ಬರ್ರಿ.
ಹೋಗ್ರಿ.
ಹೋಗಿ ಬರ್ತಾರೆ.
ಹೋಗ್ಬರ್ರಿ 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 ನಡ್ರಿ ನಡ್ರಿ.
ಹೋಗಿ ಬರ್ತಾರೆ.
ಬಿಸಿ.